ಹಾಯ್, ನಮಸ್ತೆ ಎಲ್ಲರಿಗೂ. Pushpa's cooking ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಇಷ್ಟವಾಗುವಂಥ ಸೂಪರ್ ಸಾಫ್ಟ್ ಆದಂಥ ಕುಕ್ಕರ್ನಲ್ಲಿ ಮಾಡಬಹುದಾದ Kalthappa ಗೆಂಡ್ಡೆದ ಅಡ್ಡೆ ಅಂತ ಹೇಳ್ತೀವಿ ನಾವು ತುಳುವಿನಲ್ಲಿ, ಆ ರೆಸಿಪಿನ ನೋಡೋಣ ಬನ್ನಿ. ಯಾರಾದರೂ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೋಡಿ, ನಾನು ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿನ ಒಂದು ಮೂರು ಗಂಟೆ ಕಾಲ ನೆನೆ ಹಾಕಿದ್ದೆ. ಅದು ಮೂರು ಗಂಟೆ ಕಾಲ ನೆನಿಬೇಕು, ಆಗ ಚೆನ್ನಾಗಾಗುತ್ತೆ. ನೋಡಿ, ಈಗ ಅದು ನೆಂದಿದೆ ಮೂರು ಗಂಟೆ. ಈಗ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅವೆಲ್ಲವನ್ನು ಒಂದೇ ಸಲ ಹಾಕ್ಕೊಳ್ತಾ ಇಲ್ಲ, ನಾನು ಎರಡು ಸಲ ಹಾಕ್ತೀನಿ. ನೋಡಿ, ಒಂದು ಕಪ್ಪು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಸೌತೆಕಾಯಿ ನೋಡಿ, ನಾವು ಸಾಂಬಾರು ಸೌತೆ ಮಾಡ್ತೀವಲ್ಲ ಆ ಸೌತೆ ಅಲ್ಲ, ನಾವು ಮನೆಯಲ್ಲೇ ಆಗಿರೋಂಥ ಸೌತೆ. ಇದನ್ನು ಒಂದು ಕಪ್ಪು ತುರಿದು ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಈ ಸೌತೆ ಹಾಕಿದರೆ. ಕೆಲವರು ಹಾಕದೆ ಹಂಗೆ ಮಾಡ್ತಾರೆ, ಆ ಥರನೂ ಮಾಡಿದರೂ ಚೆನ್ನಾಗಿರುತ್ತೆ. ಈ ಥರ ಸೌತೆ ಹಾಕದಿದ್ದಾಗ ನಾವು ಒಂದು ಇಡೀ ಅನ್ನ ಹಾಕಬೇಕು, ಚೆನ್ನಾಗಿರುತ್ತೆ. ನೋಡಿ, ಅದಕ್ಕೆ ಒಂದು ನಾಲ್ಕು ಏಲಕ್ಕಿ ಸಿಪ್ಪೆ ತೆಗೆದಿದ್ದು ಹಾಕ್ತಾಯಿದ್ದೀನಿ. ಇದು ಸ್ಮೆಲ್ಲಿಗೆ ಚೆನ್ನಾಗಿರುತ್ತೆ, ಘಮ ಆಗುತ್ತೆ, ಘಮ ಬರುತ್ತೆ. ಸ್ವಲ್ಪ ಅರ್ಧ ಲೋಟ ನೀರು ಹಾಕಿದ್ದೀನಿ. ನೀರು ಹಾಕಿ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಇದು ದಪ್ಪ ಆಗೋದೇನು ಬೇಡ, ನೀರು ದೋಸೆಗಿಂತ ಸ್ವಲ್ಪ ದಪ್ಪ ಬಂದರೆ ಸಾಕು. ನೋಡಿ, ನಾನು ಈ ಕಡೆ ಒಂದು ತ ಪಾತ್ರೆಯಲ್ಲಿ ನೀರು ಒಂದು ಅರ್ಧ ಲೋಟ ನೀರು ಇಟ್ಕೊಂಡಿದ್ದೆ ಬಿಸಿಗೆ. ಅದಕ್ಕೆ ಒಂದು ಕಪ್ಪು ಫುಲ್ಲು ಬೆಲ್ಲ ಹಾಕ್ಕೊಂಡಿದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ಸ್ವೀಟು ನೋಡಿ ಆ ಥರ ಹಾಕ್ಕೋಬೋದು. ಈ ಕಪ್ಪು ಬೆಲ್ಲ ಇದು ಇದು ಒಳ್ಳೆ ಬೆಲ್ಲನೇ, ಮತ್ತು ಕಪ್ಪು ಬೆಲ್ಲ ಹಾಕಿದರೆ ಇನ್ನೂ ಕಲ್ಲರ್ ಚೆನ್ನಾಗಿ ಬರುತ್ತೆ. ನಾನು ಈ ಬೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಆಗಿದೆ ನೋಡಿ, ಅದು ಕುದ್ದಿದೆ. ಇದೇನು ಪಾಕ ಏನು ಬರೋದು ಬೇಡ, ಅದು ನೀರಾದರೆ ಸಾಕು, ಬೆಲ್ಲ ನೀರಾದರೆ ಸಾಕು. ಈ ಬಿಸಿ ಇರುವಾಗಲೇ ಇದಕ್ಕೆ ನಾನು ಆಗಲೇ ಕಡ್ದಿಟ್ಕೊಂಡಿದ್ನಲ್ಲ ಅಕ್ಕಿ ಹಿಟ್ಟು, ಅದಕ್ಕೆ ಸೋಸ್ಕೊಳ್ತಾ ಇದ್ದೀನಿ. ಕಸ ಕಡ್ಡಿ ಎಲ್ಲ ಇರುತ್ತೆ ಅಂತೇಳಿ ನಾನು ಸೋಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಸೋಸ್ಕೋಬೇಕು. ಸೋಸ್ಕೊಂಡಾದಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನೋಡಿ, ಮಿಕ್ಸ್ ಮಾಡ್ಕೋಬೇಕು. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವೊಂದು ಸಲ ಮಾಡಿ ನೋಡಿ, ತುಂಬ ಸಾಫ್ಟಾಗಿ ಬರುತ್ತೆ. ನಾನು ಹೇಳಿದ ಮೆಥಡಲ್ಲೇ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಸುಲಭ ಮತ್ತು ಬೇಗನೆ ಆಗಿಬಿಡುತ್ತೆ. ನೋಡಿ, ಆಗಿದೆ ನೋಡಿ. ಈಗ ಈಗ ನಾನು ಈ ಕಡೆ ಒಂದು ಕುಕ್ಕರಲ್ಲಿ ಒಂದು ಮೂರ್ನಾಲ್ಕು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ನಾವು ಪಲ್ಯಕ್ಕೆಲ್ಲ ಹಾಕ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಳ್ಬೇಕು. ಕುಕ್ಕರಲ್ಲಿ ಮಾಡಿ ಚೆನ್ನಾಗಿರುತ್ತೆ. ನೋಡಿ, ಒಂದು ಮೂರು ದೊಡ್ಡ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೆಂಪು ಕೆಂಬಣ್ಣ ಬರುವವರೆಗೇನು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ.
ಫ್ರೈ ಮಾಡ್ಕೊಂಡ್ಮೇಲೆ ಅದಕ್ಕೆ ನಾನು ಆಗಲೇ ಚಿಕ್ಕದಾಗಿ ತೆಂಗಿನಕಾಯಿ ತುರಿನ ಕಡಿಯುವಾಗ ಹಾಕ್ಕೊಂಡಿದ್ದೆ ಸ್ವಲ್ಪ, ಈಗ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಅದು ಏನಂದರೆ ಬಾಯಿಗೆ ಸಿಕ್ಕುತ್ತೆ, ತಿನ್ನಬೇಕಾದ್ರೆ ತುಂಬ ಟೇಸ್ಟ್ ಆಗುತ್ತೆ ಅಂತೇಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಒಂದು ಕಪ್ಪು. ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಒಂದು ಐದು ನಿಮಿಷ ಚೆನ್ನಾಗಿ ಕುಕ್ಕರಲ್ಲಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ಅದನ್ನು ಇನ್ನೊಂದು ಪಾತ್ರೆಗೆ, ಇನ್ನೊಂದು ಕಪ್ಪಿಗೆ ನಾನು ಸ್ವಲ್ಪ ತೆಗೆದಿಟ್ಕೊಳ್ತಾ ಇದ್ದೀನಿ. ಅದು ಯಾಕಂದರೆ ಲಾಸ್ಟಿಗೆ ಹಾಕ್ಕೊಳ್ಬೇಕಾಗುತ್ತೆ ಅದಕ್ಕೆ ಮೇಲೆ, ಅದಕ್ಕೋಸ್ಕರ ನಾನು ಸ್ವಲ್ಪ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಅದಕ್ಕೆ ನಾವು ಆಗಲೇ ಕಡ್ದಿಟ್ಕೊಂಡಿದ್ದೀವಲ್ಲ ಅಕ್ಕಿ ಹಿಟ್ಟು, ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿಕೊಂಡು ಮಾಡಿಕೊಂಡು ಅದರದ್ದು ಕ್ಯಾ ಇದು ಮುಚ್ಚಳನ ಮುಚ್ಚಬೇಕು. ಮುಚ್ಚಳ ಮುಚ್ಚೋದಂದರೆ ನೋಡಿ, ಆಗಲೇ ಹಾಕಿಟ್ಕೊಂಡಿದ್ನಲ್ಲ, ತೆಗೆದಿಟ್ಕೊಂಡಿದ್ನಲ್ಲ ಇದು ಕಾಯಿ ತುರಿ ಮತ್ತು ಈರುಳ್ಳಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಮೇಲ್ಗಡೆ. ಈಗ ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀನಿ. ಮುಚ್ಚಬೇಕಾದ್ರೆ ಅದು ವಿಷಲ್ ಏನೂ ಹಾಕೋದು ಬೇಡ, ವಿಷಲ್ ಹಾಕದೇ ಹಾಗೇ ಮುಚ್ಕೋಬೇಕು. ಮ ಕೆಲವರು ಅದು ವಿಷ ಇದು ರಬ್ಬರ್ ಹಾಕದಿದ್ರೂ ಆಗುತ್ತೆ, ಏನಾಗಲ್ಲ, ಚೆನ್ನಾಗಾಗುತ್ತೆ. ಈಗ ಆಗಿದೆ ನೋಡಿ. ಹತ್ತು ನಿಮಿಷ ಲೋ ಫ್ಲೇಮ್ ಜ ಹೈ ಫ್ಲೇಮಲ್ಲಿಡಿ, ಮತ್ತೆ ಉಳಿದಿದ್ದು ಲೋ ಫ್ಲೇಮಲ್ಲಿಡಿ ಒಂದು ಇಪ್ಪತ್ತು ನಿಮಿಷ ಅಷ್ಟೇ ಸಾಕು. ಅರ್ಧ ಗಂಟೆಯಲ್ಲಿ ಆಗಿಬಿಡುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ಸ್ಮೂತಾಗಿ ಬಂದಿದೆ. ಆಗಿದೆ ನೋಡಿ ಇದು. ಈಗ ನೋಡಿ ಎಷ್ಟು ಚೆನ್ನಾಗಿ ತೆಗಿಲಿಕ್ಕೆ ಬರುತ್ತೆ. ನೋಡಲಿಕ್ಕೂ ಈ ಥರ ಇದೆ, ಟೇಸ್ಟಿಯಾಗಿರುತ್ತೆ ಸ್ಮೂತಾಗಿ. ನೀವೊಮ್ಮೆ ಟ್ರೈ ಮಾಡಿ, ನನ್ನ ಚಾನಲ್ನ ನೋಡ್ತಾ ಇರಿ, ಒಳ್ಳೊಳ್ಳೆ ರೆಸಿಪಿನ ನಾನು ಹಾಕ್ತೇನೆ. Thank you for watching. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. Thank you for watching.